ಅಣ್ಣ.
ಎಲ್ಲರೂ ಇಲ್ಲೇ ಇದ್ದೀರಮ್ಮ, ಭಯ ಪಡಬೇಡ, ಎಲ್ಲರೂ ಇಲ್ಲೇ ಇದ್ದೀರಿ. ಕಟ್ಟಪ್ಪ ಕಟ್ಟಪ್ಪ, ತಾಳಿ ಕಟ್ಟಕ್ಕೆ ತಡ ಮಾಡಬಾರ್ದು, ಕಟ್ಬಿಡ್ಬೇಕು.
ಸರಿ ತಾತ. ಲೇ, ಇವಾಗ ನೀನು ಶಾನ್ ಬಗ್ರ ಮೊಮ್ಮಗಳಲ್ಲೇ. ಹ್ಞೂ, ಡಾಕ್ಟರ್ ಹರ್ಷವರ್ಧನ್ ಹೆಂಡತಿ ಚೈತನ್ಯ. ಕರೆಕ್ಟಾಗಿ ಹೇಳಿದ್ರಿ ನೋಡಿ ಸ್ನೇಹ ಅವರೇ. ಹೆಂಗೋ ನನ್ನ ಮಗಳು ಮುದ್ದಾಗಿ ಬೆಳೆಸಿದ್ರಿ, ಮುದ್ದಾಗಿ ಬೆಳೆಸಿದ್ರಿ ಅಂತ ಅವಳು ಏನಂತವಳಲ್ಲ, ಮೃದು ಸ್ವಭಾವದವಳು. ನಮ್ಮ ಮಗಳನ್ನ ನಿಮ್ಮ ಮಡಿಲ್ಗೆ ಹಾಕ್ತಾ ಇದ್ದೀರಿ. ಅವಳು ಏನೇ ಒಂದು ತಪ್ಪು ಮಾಡಿದ್ರು ನಿಮ್ಮ ಹೊಟ್ಟೆಗೆ ಹಾಕ್ಕೊಬೇಕಕ್ಕ. ಚೈತನ್ಯ ಇನ್ಮೇಲೆ ನಿಮ್ಮ ಮಗಳಲ್ಲಮ್ಮ, ನಮ್ಮ ಮಗಳು, ನನ್ನ ಮನೆ ಮಗಳು.
ನಮ್ಮ ಮಗು ಏನೇ ಒಂದು ತಪ್ಪು ಮಾಡಿದ್ರು ನಿಮ್ಮ ಮಗಳು ಅನ್ಕೊಂಡು ಹೊಟ್ಟೆಗೆ ಹಾಕ್ಕೊಬೇಕಕ್ಕ. ಅಂಥ ಹುಡುಗಿ ಏನಲ್ಲ, ನಮ್ಮ ಇಡೀ ಊರೇ ಕೊಂಡಾಡ್ತದೆ ನಮ್ಮ ಮಗಳನ್ನ. ನಮ್ಮ ಕೈಯಿಂದ ನಿಮ್ಮ ಕೈಗೆ ಹಾಕ್ತಾ ಇದ್ರಿ. ಏನೋ ಹೇಳ್ತಾರಲ್ಲ, ಹಾಲಲ್ಲಾದರೂ ಹಾಕಿ ನೀರಲ್ಲಾದರೂ ಹಾಕಿ ಅಂತ, ಎಲ್ಲ ನಿಮ್ಮದೇ ಜವಾಬ್ದಾರಿ.
ನೋಡ್ದೇನಪ್ಪ ಶಂಕರಪ್ಪ, ಹಾಂ ಎಷ್ಟು ಜವಾಬ್ದಾರಿ ಬಂದ್ಬಿಟ್ಟೈತೆ ಅಪ್ಪನ್ಗ ಅಮ್ಮನ್ಗ.
ಯಜಮಾನ್ರೆ, ಹೆಣ್ಮಕ್ಳು ಎತ್ತಿರೋ ಕಥೆನೇ ಇದು. ಹ್ಞೂ, ಹೆಣ್ಮಕ್ಳು ಎತ್ತಿರೋ ಕಥೆನೇ ಇದು, ಏನು ಮಾಡೋಕ್ಕಾಗಲ್ಲ.
ಹ್ಞೂ, ಇನ್ನು ಹೊರಡೋಣ. ಇವಾಗ ಅಲ್ಲಿ ರಿಸೆಪ್ಷನ್ಗೆ ಬರೋ ಜಾಸ್ತಿ ಜನ ನೆಂಟವ್ರು, ಇನ್ನು ಹೊರಡೋದು ಅಲ್ಕ.
ಹ್ಞೂ ಸರ್ ಸರ್ ನಡೀರಿ, ನೀನು ಹೊರಡೋಣ ಇನ್ನು ಯಾಕ.
ಹ್ಞೂ ಹರ್ಷ ಬರಪ್ಪ, ಬರ್ರಿ ಬರ್ರಿ, ಇನ್ನು ಹೊರಡೋಣ.
ತಾತ, ಇವಾಗ ನಮ್ಮನೆಗೆ ತಾನೇ ಹೋಗ್ತಾ ಇರೋದು?
ಓ ಏನಯ್ಯ ನೀನು, ಹಾಂ ಅಲ್ಲಿ ರಿಸೆಪ್ಷನ್ ಹತ್ರಕ್ಕೆ ಹೋಗ್ಬೇಕಪ್ಪ.
ಓ, ನಮ್ಮನೆಗೆ ಹೋಗೋದು ಯಾವಾಗ ತಾತ?
ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲ ನಿಮ್ಮ ಮನೆಗೆ ಹೋಗೋದು. ಹ್ಞೂ
ಹ್ಞೂ ಸರಿ ತಾತ.
ಹ್ಞೂ ನಡೀರಿ ನಡೀರಿ ಹೋಗೋಣ. ಸ್ವಾಮಿ ನಮ್ಮಪ್ಪ ನಾಗಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ. ಕಾರಣಾಂತರಗಳಿಂದ ನಿನ್ನ ತಲೆ ಮೇಲಿರೋ ಮಣಿ ತೆಗಿಬೇಕಾಯ್ತಪ್ಪ. ಕ್ಷಮೆ ಇರಲಿನಪ್ಪ ತಂದೆ ನಮ್ಮಪ್ಪ. ಎಲ್ಲರ ಕಣ್ಣು ನಿನ್ನ ಮೇಲೆ ಬೀಳಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಮಣಿನ ತೆಗ್ದಿದ್ದೀನಪ್ಪ. ನನ್ನನ್ನು ಕ್ಷಮಿಸ್ಬಿಡು ತಂದೆ. ಅಪ್ಪ, ನಿನ್ನ ಮೇಲೆ ಭಾರ ಹಾಕಿ ನನ್ನ ಮಗುನ ಅವ್ರ ಮನೆಗೆ ಕಳಿಸ್ಕೊಡ್ತಾ ಇದ್ದೀನಿ. ನೀನೇ ಕಾಪಾಡಬೇಕು ತಂದೆ. ನನ್ನ ಮೊಮ್ಮಕ್ಕಳಿಗೆಲ್ಲ ಆರೋಗ್ಯ ಆಯುಷು ಕೊಟ್ಟು ಕಾಪಾಡು ತಂದೆ ನಮ್ಮಪ್ಪ. ನಾನು ನಿನ್ನ ಹತ್ರ ಏನೂ ಬೇಡಲ್ಲ, ಅವ್ರಿಗೆ ಆರೋಗ್ಯವನ್ನು ಕೊಟ್ಬಿಡಪ್ಪ, ಅಷ್ಟೇ ಸಾಕು.
ಅಪ್ಪ ನಡಿಯಪ್ಪ ಮನೆ ಹತ್ರಕ್ಕ. ಇದು ಆವಾಗ ಇರಲಿಲ್ಲ, ಇವಾಗ ಬಂದ್ಬಿಟ್ಟದೆ.
ನಾನೇ ತೆಗ್ದಿಕ್ಕಿದ್ನಿ.
ಅಲ್ಲಪ್ಪ, ಅವನು ನಮ್ಮ ಮನೆಗೆ ಬಾಡಿಗೆಕ್ಕಿದ್ರಲ್ಲ, ಅವ್ನು ಮುಟ್ಟಿದ ತಕ್ಷಣ ಕಣ್ಣುಗಾಟೋದ್ವು, ನೀನು ಅದಂಗೆ ಮುಟ್ಟಿದೆ?
ಅದಂಗೆ ನಡಿ, ಒಳ್ಳೆ ಉದ್ದೇಶದಿಂದ ಮುಟ್ಟಿದ್ರೆ ಯಾರಿಗೇನು ತೊಂದರೆ ಆಗಲ್ಲ, ಕೆಟ್ಟ ಉದ್ದೇಶದಿಂದ ಮುಟ್ಟಿದ್ರೆ ತೊಂದರೆ ಆಗ್ತದೆ. ನಡಿ.
ಅಪ್ಪ ಅಲ್ಲಿ ನೋಡಾಗ ನೀನ್ ಹಿಂದ್ಗಡೆ ಅದೇನೋ ಸೊರಂಗ ಅದೆ, ಅದ್ರಾಗ ಬೆಳಕದೆ, ಅದನ್ನ ನೋಡಗಪ್ಪ ಏನಂತ. ಮೊನ್ನೆ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿದ್ರಲ್ಲ, ಆವಾಗಿಂದ ಅದು ಸುರಂಗ. ಹ್ಞೂ,
ಮುಂಚೆ ಇರಲಿಲ್ಲಲ್ಲ
ಅಪ್ಪ, ಅಲ್ಲೆಲ್ಲ ಗಿಡಗಳು ಅವು ಇವು ಬೆಳ್ಕೊಂಡಿದ್ವು, ನಾವು ತೆಗ್ದಾಕಿದ್ರಲ್ಲ ದೇವಸ್ಥಾನ ಕ್ಲೀನ್ ಮಾಡಿದಾಗ, ಆವಾಗಿಂದ ಕಾಣಿಸ್ತದೆ. ಏನದಪ್ಪ ಅದ್ರಾಗ?
ಅದು ಎಲ್ಲಿಂದ ಬರ್ತದೆ ಬೆಳಕು? ಆ ಲೈಟ್ ಗೀಟ್ ಹಾಕಿದ್ದೆ ನೀನು?
ಏ, ದೇವಸ್ಥಾನಕ್ಕೆ ಲೈಟ್ ಹಾಕಕ್ಕಾಗಲ್ಲ. ಹ್ಞೂ, ಲೈಟ್ ಹಾಕ್ಬಿಟ್ಟು ಅಷ್ಟೊತ್ತಿಗೆ ಬಂದು ನೋಡಿದ್ರೆ ಪಟ್ ಅಂತ ಹೊಡೆದೋಗಿತ್ತದ ಲೈಟು. ಇನ್ನು ಅಲ್ಲಾಗಕ್ಕಾಗ್ತದ ಲೈಟು?
ಲೈಟ್ ಹಾಕ್ಬೇಕಂತ ಈ ದೇವಸ್ಥಾನ ಸಿಕ್ಕದಾಗಿಂದ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಲೈಟ್ ಹಾಕ್ಬಿಟ್ಟು ತಿರ್ಗಿ ನಾನು ಇನ್ನೊಂದ್ಸತಿ ಬಂದು ನೋಡೋ ಪಟ್ಕೆ ಲೈಟ್ ಎಲ್ಲ ಹೊಡೆದೋಗಿರ್ತದೆ. ಅಲ್ಲಿ ಬೇರೆ ಲೈಟ್ ಹಾಕೋತೀನಿ ನಾನು. ಏನಿರ್ಬೋದು ಇದ್ರಾಗ? ಆ ಅಪ್ಪನ್ಗ ನಾವು ನರಮನುಷ್ಯರು ಕೂಡ ಬೆಳಕು ಬೇಡ ಅನ್ಸ್ತದೆ, ಅದಕ್ಕೆ ಲೈಟುಗಳು ಹೊಡೆದೋಗೋದು. ಆ ಕೆಲಸ ಮಾಡಬೇಡ ಮಾಡಬೇಡ ಅಂತ ಪದೇ ಪದೇ ಹೇಳ್ತೀನಿ, ನೀನು ಕೇಳಲ್ಲ.
ಓ ಕದ್ಲಲ್ಲಪ್ಪ ಅದಕ್ಕ?
ಆ ಅಪ್ಪನ ತಲೆ ಮೇಲೆ ನಾಲ್ಕು ಮಣಿ ಏನಕ್ಕೆ ಇಕ್ಕೊಂಡಿರೋದು? ಆ ಅಪ್ಪನ ಬೆಳಕೋಸ್ಕರ. ಲೈಟ್ಗಳೆಲ್ಲ ಹಾಕ್ಬಾರ್ದು, ಅವ್ರಿಗೆ ವಿರುದ್ಧವಾದ ಕೆಲಸಗಳು ನಾವು ಮಾಡೋದು ಬೇಕಾಗಿಲ್ಲ, ಆಯಿತಾ? ಇನ್ನೊಂದ್ಸತಿ ಲೈಟ್ಗಳು ಹಾಕೋ ಕೆಲಸ ಎಲ್ಲ ನೀನು ಮಾಡೋಕ್ಕೆ ಹೋಗಬೇಡ.
ಹ್ಞೂ ಸರಿ ಆಯ್ತು ಬಿಡು.
ನನ್ನಿಡಪ್ಪ ಹೋಗೋಣ.
ಆ ಸುರಂಗದಾಗ ಏನಿರೋದು?
ಏನಪ್ಪ ನಂಗೆ ತಿಳಿದು, ಸುಮ್ಮನೆ ಇರಬೇಕು, ಅವೆಲ್ಲ ನೋಡೋಕೆ ಹೋಗ್ಕೂಡ್ದು.
ಏನಂತ ಕೇಳಿದಪ್ಪ?
ನೀನು ಹೇಳಿದ್ಮೇಲೆ ನಾನು ನಾನು ನೋಡಿದ್ವಾ, ನನಗೂ ಏನಂತ ತಿಳಿದ್ವು.
ಹ್ಞೂ ಸರಿ ಬಾ ಹೋಗೋಣ.
ಸ್ವಾಮಿ ನಮ್ಮಪ್ಪ ನಾಗಪ್ಪ ಕಾಪಾಡಪ್ಪ.
ಬಾಯ್ತ ನೀನು ಬಾಗ್ಲಾಕ್ತೀನಿ.
ಓ, ಈ ಬಾಕ್ಲು ಹಾಕಿದ್ರೆಷ್ಟು ಬಿಟ್ರೆಷ್ಟು. ಆ ಈ ಬಾಗಿಲನ್ನ ಕೀಳು, ಹೊಸ ಬಾಕ್ಲು ಹಾಕೋಣ ಅಂತ ನಾನು ಹೇಳಿದ್ರೆ
ಆಗಿಲ್ಲಪ್ಪ ನನ್ನ ಕೈಗ, ಬೇರೆ ಯಾರ ಕೈಗನ ಆತದೇನೋ. ಬಾಕ್ಲು ಕಿತ್ತಾಕ್ಸ ನೀರು, ಇದಕ್ಕೆ ಬೀಗ ಹಾಕಕ್ಕಾಗಲ್ಲ ಏನೂ ಇಲ್ಲ. ಒಂದೊಂದು ಒಂದೊಂದು ಥರ ಅವೇ ನೋಡ.
ಏನೋ ಆಯಪ್ಪನಿಷ್ಟ ಬಿಡು. ನಡಿ ಹೋಗೋಣ, ಮುಚ್ಚು ಬಾಕ್ಲು. ಹಾಂ ನಡಿ.
ಈ ಕೈಲಾಸ ಎಲ್ಲೋದ್ನ? ಏ ಕೈಲಾಸ, ಕೈಲಾಸ, ಲೇ ಆ ಈ ರೂಮಾಗ ಏನೋ ಮಾಡ್ತಾ ಇದೀಯ ನೀನು? ಕೈಲಾಸ, ಇವನೇನು ಹಿಂಗ್ ನಿದ್ದೆ ಮಾಡ್ತಾನೆ? ಎಲ್ಲಾರು ರಿಸೆಪ್ಷನ್ಗೆ ಹೋಗೋ ರೆಡಿ ಆಗ್ತಾ ಇದ್ರೆ ಇವನ್ ನೋಡಿ ಇಲ್ಲಿ. ಏ ಕೈಲಾಸ, ಕೈಲಾಸ,
ಹಾಂ ರಸತ್ ಮಲ್ಕೊಂಡಿದ್ದು ಹೋಗಂತಡಿ.
ಇದಾಕ ಇಲ್ಲಿದ್ದೀರಿ?
ಇವನ್ ಮಲ್ಕೊಂಡು ಅವನು ಎಬ್ಬರಿಸ್ತಾ ಇದ್ದೀನಿ.
ಎಲ್ಲ ಮಲ್ಕೊಂಡ್ಬಿಡು, ನಾನು ರಶತ್ ಮಲ್ಕೊಬೇಕು, ನಂಗೂ ನಿದ್ದೆ ಬರ್ತದಪ್ಪ.
ಹೌ, ಆ ರೂಮಾಗ ಮಲ್ಕೋಗು, ಈ ರೂಮಾಗ ಏನು ಕೆಲಸ ನಿಂಕ?
ಅದ್ರಲ್ಲೇ ಮುಲ್ಗು ಗುಮ್ ಅಂತ ಇರೋದು.
ನಡಿಯಪ್ಪ ನೀನು, ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ. ನಡಿ ನಡಿ ನಡಿ, ನಾನು ಅವನ್ನ ಎಬ್ಬರಿಸ್ಕೊಂಡು ಕರ್ಕೊಂಬರ್ತೀನಿ.
ಇಲ್ಲ ಬಿಡ,
ಅಲ್ಲವಲ್ಲ ರೂಮಿಗೆ, ನಮ್ಮ ರೂಮಿಗೆ ಅಲ್ಲಿ ಮಲ್ಕಣಿ ನಡಿ, ಅಲ್ಲಿ ಮಲ್ಕ ನಡಿ.
ಇವನು ಯಾವ ನೀವ್ನ?
ಕೈಲಾಚು ಕೈಲಾಚು
ಸರಸ್ವತಿ ಅತ್ತೆ ಈ ರೂಮಾಗ ಅವ್ನು ನೋಡ.
ಆಳು ಮಗ ಮಾತಾಡ್ ನಾವು ನೀವು ಅತ್ತೆ ಊರೋಗ ಹೇಳಪ್ಪ.
ನಿದ್ದೆ ನಿದ್ದೆ.
ಲೇ ಲೇ ಕೈಲಾಚು ಕೈಲಾಚು ಎದ್ದೆಲ್ಲ ಎಲ್ಲಾಳು ನಿಜ ಪಚನಕ ನಡಿ ಆತವ್ರೆ, ನೀನು ನರಿಯಾಗಿಲ್ಲ.
ಮೋ ಏನಮ್ಮ ನೀನು ಯಾಕಮ್ಮ ಎಬ್ಬರಿಸ್ತಾ ಇದೀಯ? ಎಂತ ನಿದ್ದೆ ಬಂದಿತ್ತು?
ಹ್ಞೂ ನೀಡೇ ಬರ್ತಾರೆ ನೀಡ ನಿಂತ ಎದೆಲ ಮೇಲಕ್ಕೆ. ಓ ಒತ್ತ ಹತ್ತಿಗೆ ನಿಡೆ ಬಡ್ದು ಇರ್ತದೆ. ಎದೆಲ ಮೇಲಕ್ಕೆ ಊಳೆಲ್ಲ ಓಡುವಪ್ಪ, ಅನ್ಯಾಯವಾಗಿ ಊಳೆಲ್ಲ ಓಡುವ.
ಏ ಓಮ್ಮ, ನಂಗೆ ನಿದ್ದೆ ಬರ್ತದೆ, ನಾನು ಎಲ್ಲೂ ಬರಲ್ಲ, ನೀನು ಹೋಗಮ್ಮ.
ಒಂದ್ ಪೋತ ಚಂದ ಊಟ ತಿಂದಿತ್ತ ಬಂದ್ಬಿಡು ನಡಿ ಮನೆಕ. ನಡಿ ಎದ್ದೆಲ್ ಮೇಲಕ.
ನಿದ್ದೆ ಬರ್ತದಮ್ಮ.
ಚೇತನ ಹೇಳ ದಿನಾಳು ಮಜಾ ಮಾಡ್ಕೊಂತಲ್ಲ ಎದೆಲ. ಇವತ್ತು ಮುಡುವೆ ನೀನು ನೋಡೋದ್ ಬಿಟ್ಬಿಟ್ಟು ಅಲ್ಲೇನೋ ತೆತ್ತ ನೀನ್ ಹಿಂಗ್ ಮಕ್ಕಂಡ್ರೆ ಎಂದೇಳು. ನಿಮ್ಮ ಅಪ್ಪನೂ ಕಾಪ ಮಾಡ್ಕೊಂಡು ಹೋಗವನೆ, ನಾನು ಕಾಡು ಇಬ್ಬರೇ ಹೊರಡ್ತಾ ಇದ್ದೆ, ನೀನು ಓಡಾರೆ ಅಲ್ಲ. ಎದ್ದೆಲ್ ಮೇಲಕ್ಕೆ ನರಿ ನರಿ ಎದೆಲ ಮೇಲಕ್ಕೆ ಬತ್ತಿಲಾಕ ನರಿಯ.
ಹ್ಞೂ ಸರಿ ಇರು, ಹಾಕಂತೀನಿ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ರಾ?
ಓ ಎತ್ತ ತಾತು ಬನ್ನೆ ಆಡ್ದ ಜನ ಎಲ್ಲಾಳು ಅಲ್ಲಿಕ ಓಡು, ನಾವೇ ಇನ್ನ ಇಲ್ಲೇ ಇಡೋದು.
ಚೈತನ್ಯ
ಅವಳು ಇಲ್ಲೇ ಅವಳೆ ಬಾ ಒನ್ ಬಾ.
ಅದ್ಯಾಕೆ ಅವ್ರ ಮುಂದೆ ಎಲ್ಲ ಬಾ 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 ಅಂತ ಕೂಗ್ತಾ ಇದೆಯಾ? ಹ್ಞೂ ನೋಡಮ್ಮ, ಎಷ್ಟು ಚೆನ್ನಾಗಿ ರೆಡಿ ಮಾಡೋರೆ. ಮುಳುಗೋಗ್ಲು ನೋಡು. ಇವ್ರೇನು ಸಾಮಾನ್ಯದವ್ರಲ್ಲಲೇ, ನಿಜವಾಗ್ಲೂ ಸಾಮಾನ್ಯದವರಲ್ಲ ಇವರು. ಮೌ ಎಲ್ಲರೂ ಗುಣಕ್ಕೆ ಹೋಗೋದು, ಎಲ್ಲರೂ ಅನ್ನನೇ ತಿನ್ನೋದು, ಬಂಗಾರ ಏನು ತಿನ್ನಲ್ಲ. ಆ ಹುಡುಗಿ ಅವ್ರ ಅಮ್ಮನ ಬುಡ್ಕೊಂತಾವಳ ಅವಾಗಿಂದ, ರಿಸೆಪ್ಷನ್ ಸೀರೆ ಏನು ಹಂಗದೆ ಏನು ಹಂಗದೆ ಅಂತ. ಲೇ ಎಪ್ಪತ್ತು ಸಾವಿರ ಕೊಟ್ಟು ತಂದಿದ್ದೀರ ರಿಸೆಪ್ಷನ್ ಸೀರೆಕಾ?
ಮೂರ್ತಿ ಸೀರೆ ನೋಡು ಹೆಂಗದ. ಜಾಕೆಟ್ಗೆ ಎಷ್ಟು ಹನ್ನೆರಡು ಹದಿಮೂರು ಸಾವಿರ ಕೊಟ್ಟು ಹೊಲ್ಸ್ಕೊಂಬಂದಿರೋದಲ್ಲೇ ಮೂರ್ತಿ ಜಾಕೆಟು. ನೀನೇನೋ ಹೊಲ್ಸ್ಕೊಂಬಂದಿದ್ಯಾ? ಅವ್ರಿಗೆ ಅವ್ರ ಅಮ್ಮನ ಬುಡ್ಕಂತಾವಳೆ, ಒಳ್ಳೆ ಹಳೆ ಪೆಲ್ಕೆ ಇದ್ದಂಗೆ ಅದೇ, ಹಳೆ ಪೆಲ್ಕೆ ಇದ್ದಂಗೆ ಅದೇ ಅಂತ. ಅದಕ್ಕೆ ಅವ್ರು ಹೇಳ್ತಾ ಇದ್ರು, ಅವ್ರು ಅಷ್ಟೊತ್ತು ಅವ್ರು ಕೊಟ್ಟವ್ರೆ ಶಾಸ್ತ್ರಕ್ಕ ಈ ಸೀರೆ ಉಡ್ಸಿ ಆಮೇಲೆ ನಮ್ಮ ಸೀರೆ ಉಡ್ಸಿದ್ರೆ ಆಯ್ತು ಅಂತ. ಅದಕ್ಕೆ ನಾನು ಹೇಳಿದ್ದೆ ಆ ಹುಡುಗಿನ ಕರ್ಕೊಂಡು ಹೋಗೋಣ ಅಂತ. ಎಲ್ಲಮ್ಮ ಇವ್ರ ಮನೆಗೆಲ್ಲ ಕದ್ಲೋದೇ ಇಲ್ಲ, ಕಳ್ಸೋದೇ ಇಲ್ಲ ಅಂತಾರೆ. ಅದೇನೋ ಫೋಟೋಗಳು, ಅದೇ ಈ ಮದುವೆಗೆ ಮುಂಚೆ ಈ ಫೋಟೋಗಳೆಲ್ಲ ತಕ್ಕಂತಾರೆ ನೋಡಿ ಇವಾಗ, ಅದು ತೆಗಿಬೇಕು ಅಂತಂದ್ರು ಈ ಅಪ್ಪನ ಯಜಮಾನಪ್ಪನ. ಬೇಡಮ್ಮ ಬೇಡ ಬೇಡ ಅವೆಲ್ಲ ಬೇಡಮ್ಮ, ಮದುವೆ ಆಗ್ತದಲ್ಲ ಹೆಂಗೋ ಅಲ್ಲಿ ತೆಗಿಸ್ರೆ ಆಯ್ತು, ಅವೆಲ್ಲ ಬೇಡ ಅಂತಂದ್ಬಿಟ್ಟ ಆ ಚೈತನ್ಯ ಅವ್ರ ತಾತನು. ನಾನೊಂದು ಕತೆ ಹೇಳಿದ್ರೆ ನೀನೊಂದು ಕತೆ ಹೇಳ್ತಾ ಇದೀಯಾ? ಲೇ ಮದುವೆ ಅನ್ಬೇಕನ್ನ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಅವ್ರಿಗೆಲ್ಲ ಇಷ್ಟ ಆಗಿಲ್ದಿರ್ಬೋದು, ಇಷ್ಟ ಆಗಿಲ್ಲ ಅಂತಂದ್ರೆ ಬೇರೆ ತಕೊಟ್ರೆ ಆಯ್ತು ಬಿಡು. ಹಂಗಾದ್ರೆ ನೀ ಇವಾಗ ಸೀರೆಗಳ ಅಂಗಡಿಗೆ ಹೋಗಿ ಸೀರೆ ತಂದ್ಬಿಡ್ತೀಯ ನೀನು? ಇವಾಗ ಆಗಲ್ಲ, ನಾನು ಆಮೇಲೆ ತಕ್ಕೊಡ್ತೀನಿ ಬಿಡು ಬಿಡು ಅಷ್ಟೇ ತಾನೇ ಅಂದಿದ್ದೀನಿ, ಏನು ಅಂದಿಲ್ಲಲ್ಲ. ಇಷ್ಟೆಲ್ಲ ಖರ್ಚಿಕ್ಕಿ ಮಾಡ್ಕೊಂಡಾಗ ಏನೋ ಒಂದು ಮಾತು ಬರ್ತದೆ, ಏನೋ ಒಂದು ಮಾತು ಹೋಗ್ತದೆ. ನೀನು ದೊಡ್ಡವ್ರು ಯಾರ ನಂದ್ರ ಆಯಮ್ಮನ್ ತಾನೇ ಅಂದಿದ್ದು, ಆ ಯಜಮಾನಪ್ಪನ ಏನೋ ನನ್ನ ಆಯಮ್ಮನ ಏನೋ ನಂದ್ಲ ಏನಿಲ್ಲಲ್ಲ. ಹುಡುಗಿ ಅವ್ರ ಅಮ್ಮನ ಏನು ಅಷ್ಟು ಮಾತ್ರ ಮಾತಾಡ್ತಿರ್ತಾಳೆ, ಏನೋ ಕಳ್ಳಿ ಬಿಡೆ. ಅಮ್ಮ ಏನಪ್ಪ ಅಲ್ಲಿ ಎಲ್ಲಾರು ಅವರು ಏನು ನೀವಿಬ್ರು ಇಲ್ಲಿ ಬಂದು ಗುಸ್ಗುಸ ಅಂತ ಮಾತಾಡ್ತಾ ಇರೋದು? ಅಯ್ಯೋ ಗುಸ್ಗುಸ ನಸ್ನಾಸ ಏನಿಲ್ಲಪ್ಪ, ಜೋರಾಗಿ ಮಾತಾಡ್ತಾ ಇದ್ದೀರಿ. ಅಕ್ಕನ ಸೀರೆ ಗೀರೆ ಅಂತ ಇದ್ಲೆ. ಅಯ್ಯೋ ರಿಸೆಪ್ಷನ್ ಸೀರೆ ಅವ್ರಿಗೇನೋ ಇಷ್ಟ ಆಗಿಲ್ಲಂತೆ. ಹೌದಾ, ಇಷ್ಟ ಆಗಿಲ್ಲಂತ? ನಾನು ವಾಟ್ಸಪ್ಗ ಚೈತನ್ಯಕ್ಕೆ ಫೋಟೋ ಕಳ್ಸಿದ್ದೆ, ಹ್ಞೂ ಇರ್ಲಿ ಅಂತಂದ್ಲು. ಅವಳು ಕಲ್ಲೋ ಅವ್ರ ಅಮ್ಮನ್ಕ, ಅವ್ರ ಅಮ್ಮನ ಕತೆ ಕಟ್ಕೊಂಡು ನನಗೇನಾಗ್ಬೇಕು? ಚೈತನ್ಯಕ್ಕೆ ಒಪ್ಪೈತ ಸೀರೆ ಅಷ್ಟೇ ಬೇಕಾಗಿರೋದು. ನಡಿಯಮ್ಮ ಅಲ್ಲಿಗೆ ಹೋಗಕ್ಕೆ ಟೈಮ್ ಆಗ್ತೈತೆ ನಡಿ. ಅಮ್ಮನು ಬಾಯಿಗೆ ಬಂದಂಗೆ ಮಾತಾಡ್ತಾಳು. ಯಾರನ್ನ? ನಮ್ಮನ್ನೇ ಎಪ್ಪತ್ತು ಸಾವಿರ ಕೊಟ್ಟವ್ರಂತ ಏನಕ್ಕೆ ಇದು ಒಳ್ಳೆ ಹಳೆ ಬೆಳಕೆ ಇದ್ದಂಗದೆ ಅಂತ ಹಂಗೆ ಹಿಂಗೆ ಅಂತವಳೆ. ಹ್ಞೂ ಅಂದ್ರೆ ಅನ್ಕೊಳ್ಳಿ ಬಿಡು. ಇವಾಗ ನೀವೇನಕ್ಕೆ ಈ ರೂಮಕ್ಕೆ ಬಂದಿರೋದು? ಅಯ್ಯೋ ಅವಳೇ ಕರ್ಕೊಂಬಂದಿದ್ದು. ಅಕ್ಕ ಇಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡ್ತಾವ್ರೆ, ಒಂದು ಮಾತಂದ್ರೂ ನಾವು ಸಹಿಸ್ಕೊಬೇಕು. ನೀನು ಸುಮ್ಮನೆ ಇಲ್ದಿದ್ದು ಸೀನುಗಳೆಲ್ಲ ಕ್ರಿಯೇಟ್ ಮಾಡಬೇಡ. ಬಂದ ಮದುವೆ ಮುಗೀತಾ ಹೋಗು. ಏನೇನೋ ಮಾತಾಡಿ ಅವ್ರ ಮನ್ಸಿಗೆ ಬೇಜಾರು ಮಾಡಬೇಡ ನೀನು. ಸೀರೆ ತಾನೇ ಈ ಟೈಮ್ ಬಿಡು, ಆಮೇಲೆ ಬೇಕಾದ್ರೆ ಚೆನ್ನಾಗಿರೋ ತಕ್ಕೊಟ್ರೆ ಆಯ್ತು. ಏ ನಾವು ಕೊಟ್ಟಿರೋ ಸೀರೆ ಅಷ್ಟ ತುಡಿಸಿ ತೆಗೆದ್ಬಿಟ್ಟು ಬೇರೆ ಸೀರೆ ಉಡಿಸ್ತಾರಂತೆ. ಉಟ್ಕೊಳ್ಳಿ ಬಿಡು, ಅದು ಅವ್ರಿಷ್ಟ, ಏನಾನ ಮಾಡ್ಕೊಳ್ಳಿ, ನಮ್ಗೇನೋ ಕೊಡ್ಬೇಕಾಗಿತ್ತು ಕೊಟ್ಟಿದ್ದೀರಿ. ಇವಾಗ ಇಷ್ಟ ಇಲ್ಲ ತಾನೇ ಬೇರೆ ಸೀರೆ ತಕ್ಕೊಟ್ರೆ ಆಯ್ತು. ಹ್ಞೂ ನಡಿಯಪ್ಪ, ಇವತ್ತೇ ನಮ್ಮ ಬಾಗಿಲು ಪೂಜೆ ಮಾಡಿಸ್ಬೇಕು ಚೈತನ್ಯ ಕೈಲೆ, ಹಂಗೆ ಕರ್ಕೊಂಡೋಗಿ ಕರ್ಕೊಂಬರ್ಬೇಕು. ವಾಪಸ್ ಬರೋದಾ? ಹ್ಞೂ ವಾಪಸ್ ಬರಬೇಕು. ಹ್ಞೂ ಸರಿ ನಮ್ಮ ಆಯ್ತು. ಲೈ ಬಾಯ್ ಮುಚ್ಕೊಂಡಿರು. ಅವತ್ತು ಮಾತುಕತೆ ದಿವಸ ಮದುವೆ ಕಣವು ಖರ್ಚಿಗೆ ಕಾಸು ಕೊಡ್ತೀರಿ ಅಂತ ಹೇಳಿದ್ರಿ. ಆಮೇಲೆ ಅಯ್ಯಪ್ಪನ ಯಜಮಾನಪ್ಪನ ಬೇಡ ಒಂದು ರೂಪಾಯಿ ಬೇಡಮ್ಮ ನಮ್ಕ ಅಂತ ಹೇಳಿದ್ನು. ಇಷ್ಟೆಲ್ಲ ಖರ್ಚು ಮಾಡಿ ನೀನು ಬಂದು ಒಂದು ಸೀರೆಕ ಹಿಂಗೆ ಜೋರ್ ಜೋರಾಗಿ ಮಾತಾಡಿದ್ರೆ ಕೆಲಸ ಕೆಡ್ತದೆ ಅಷ್ಟೇ. ಇನ್ನ ಎಲ್ಲಾರ ಮನ್ಸಿಗೂ ಬೇಜಾರು ಮಾಡ್ಕೊಂತಾರೆ. ಅಯ್ಯಮ್ಮನ ಎಲ್ಲ ಅನ್ಕೊಂಡ್ಲೆ ನೀನು ಬಾಯಿ ಮುಚ್ಕೊಂಡಿರು, ಕಿವಿ ಕೇಳಿಸಿದೊಳಂಗಿರು. ಇದು ಚೌಟ್ರಿನಾಗ ಮಾಡಿದ್ರೆ ಆ ಥರ ಇಲ್ಲ. ಇಲ್ಲಿ ಖರ್ಚು ಮಾಡಿರೋದಾಗ ಕಾಲು ಭಾಗ ಖರ್ಚು ಮಾಡಿದ್ರೆ ಚೌಟ್ರಿನಾಗ ಮದುವೆ ಆಗೋದು. ಅಷ್ಟು ಖರ್ಚು ಮಾಡೋರು ಸುಮ್ಮನೆ ಮುಂದುವರಿಯುವುದು.